ಕಳೆದ ಅವಧಿಯಲ್ಲಿ ಚೀನಾ ನಾಗರಿಕತೆಯ ಆಳ್ವಿಕೆ ಮಾಡಿರುವಂಥ ರಾಜಮನೆತನಗಳ ಬಗ್ಗೆ ಅಭ್ಯಾಸ ಮಾಡ್ತಿದ್ವಿ. ನೋಡ್ರಿ, ಚೀನಾವನ್ನು ಆಳ್ವಿಕೆ ಮಾಡಿರುವಂಥ ರಾಜಮನೆತನಗಳನ್ನು ಎರಡು ಭಾಗಗಳಾಗಿ ವಿಭಾಗ ಮಾಡ್ತೀವಿ. ಯಾವ ರೀತಿಗೆ ಈಜಿಪ್ಟ್ ನಾಗರಿಕತೆಯನ್ನು ಆಳ್ವಿಕೆ ಮಾಡಿರುವಂಥ ರಾಜಮನೆತನಗಳನ್ನು ಮೂರು ವಿಭಾಗಗಳಾಗಿ ಹಾಗೂ ಮೆಸೊಪೊಟೇಮಿಯಾ ನಾಗರಿಕತೆಯನ್ನು ಆಳ್ವಿಕೆ ಮಾಡಿರುವಂಥ ರಾಜಮನೆತನಗಳನ್ನು ಯಾವ ರೀತಿಯಾಗಿ ವಿಭಾಗ ಮಾಡ್ತೀವೋ ಅದೇ ರೀತಿಯಾಗಿ ಚೀನಾ ನಾಗರಿಕತೆಯನ್ನು ಕೂಡ ಆಳ್ವಿಕೆ ಮಾಡಿರುವಂಥ ರಾಜಮನೆತನಗಳನ್ನು ಎರಡು ಯುಗಗಳಾಗಿ, ಯಾವಪ್ಪ ಅಂದ್ರೆ ಪ್ರಾಚೀನ ಯುಗದ ರಾಜಮನೆತನಗಳ ಕಾಲ ಹಾಗೂ ಸಾಮ್ರಾಜ್ಯ ಯುಗದ ರಾಜಮನೆತನಗಳ ಕಾಲ ಅಂತ ಹೇಳಿ. ಅವು ಪ್ರಾಚೀನ ಯುಗದ ರಾಜಮನೆತನಗಳಲ್ಲಿ ಯಾವ್ಯಾವ ರಾಜಮನೆತನಗಳು ಬರ್ತವೆ ಮತ್ತು ಸಾಮ್ರಾಜ್ಯ ಯುಗದ ರಾಜಮನೆತನಗಳಲ್ಲಿ ಯಾವ್ಯಾವ ರಾಜಮನೆತನಗಳು ಬರ್ತವೆ ಅನ್ನೋದರ ಲಿಸ್ಟ್ ಕಳೆದ ಕ್ಲಾಸ್ನಲ್ಲಿ ಚರ್ಚೆ ಮಾಡ್ತೀವಿ. ಇವತ್ತಿನಲ್ಲಿ ಚೀನಾ ನಾಗರಿಕತೆಯ ರಾಜಕೀಯ ಜೀವನದ ಕುರಿತಾಗಿ ಡಿಸ್ಕಷನ್ ಮಾಡೋಣ. ನೋಡಿ, ಚೀನಾದವನ್ನ ಆಳ್ವಿಕೆ ಮಾಡಿರುವಂತಹ ಮೊದಲ ಮನೆತನ ಯಾವುದಪ್ಪ ಅಂದ್ರೆ ಜಿಯಾ ಮನೆತನ. ಇದರ ಆಳ್ವಿಕೆ ಕಾಲ ಕ್ರಿಸ್ತಪೂರ್ವ 2100ರಿಂದ 1600ರ ಅವಧಿಯಲ್ಲಿ ಆಳ್ವಿಕೆ ಮಾಡ್ತು. ಈ ಜಿಯಾ ಎನ್ನುವಂಥ ರಾಜಮನೆತನವು ಚೀನಾ ನಾಗರಿಕತೆಯ ಪ್ರಾರಂಭಿಕ ಅಥವಾ ಆರಂಭಿಕ ರಾಜಮನೆತನವಾಗಿದ್ದು 2100ರಲ್ಲಿ ಅಸ್ತಿತ್ವಕ್ಕೆ ಬಂತು ಅನ್ನೋದನ್ನು ನಾವಿಲ್ಲಿ ಗಮನಿಸುವುದು. ಅದರ ನಂತರ ಬಂದಂಥ ರಾಜಮನೆತನ ಯಾವುದಪ್ಪ ಅಂದ್ರೆ ಜೌ ಎನ್ನುವಂತಹ ರಾಜಮನೆತನ. ಇದು ಚೀನಾವನ್ನ ಅಥವಾ ಚೀನಾ ನಾಗರಿಕತೆಯನ್ನ ಆಳ್ವಿಕೆ ಮಾಡಿರುವಂಥ ಸುದೀರ್ಘವಾಗಿ ಆಳ್ವಿಕೆ ಮಾಡಿರುವಂತಹ, ಅಂದ್ರೆ ಏನ್ರಿ ಸುದೀರ್ಘ ಅಂದ್ರ ಬಹಳ ವರ್ಷಗಳ ಕಾಲ ಆಳ್ವಿಕೆ ಮಾಡಿರುವಂತಹ ರಾಜಮನೆತನ ಯಾವುದಪ್ಪ ಅಂದ್ರ ಜೌ ಎನ್ನುವಂತಹ ರಾಜಮನೆತನ. ಎಲ್ಲಿಂದ ಎಲ್ಲಿವರೆಗೆ ಆಳ್ವಿಕೆ ಮಾಡ್ತಪ್ಪ ಅಂದ್ರೆ ಕ್ರಿಸ್ತಶಕ 1045ರಿಂದ 256ರವರೆಗೆ ಸುಮಾರು ವರ್ಷಗಳ ಕಾಲ, ಬಹಳ ವರ್ಷಗಳ ಕಾಲ ಆಳ್ವಿಕೆ ಮಾಡಿರುವಂತಹ ಜೌ ಎನ್ನುವಂತಹ ರಾಜಮನೆತನ. ಇದು ಈ ರಾಜಮನೆತನದ ಅರಸರುಗಳು ತಮ್ಮ ಅಧಿಕಾರವನ್ನ ಏನಪ್ಪ ಅಂದ್ರ ದೈವದತ್ತ ಸಿದ್ಧಾಂತದ ಪ್ರತಿಪಾದನೆ ಮೇಲೆ ಆಡಳಿತವನ್ನ ನಡೆಸುವುದರ ಮೂಲಕ ಅಧಿಕಾರವನ್ನ ನ್ಯಾಯಬದ್ಧಗೊಳಿಸುವುದಕ್ಕ ಏನಪ್ಪ ಅಂದ್ರ ಎಲ್ಲರಿಗೂ ಸರಿಸಮಾನ ಏಕರೂಪವಾದಂಥ ಆಡಳಿತವನ್ನ ಜಾರಿಗೆ ತರಬೇಕೆನ್ನುವಂಥ ಉದ್ದೇಶದಿಂದ ಯಾವ ಪ್ರತಿಪಾದನೆಯಲ್ಲಿ ಅಥವಾ ಯಾವ ತತ್ವದಲ್ಲಿ ದೈವದತ್ತ ಅಧಿಕಾರ ಸಿದ್ಧಾಂತದ ಅಡಿಯಲ್ಲಿ ಈ ಜೌ ಎನ್ನುವಂಥ ರಾಜಮನೆತನದ ಅರಸರು ಆಳ್ವಿಕೆ ಮಾಡ್ತಿದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಈ ವಂಶದ ನಂತರ ಕ್ರಿಸ್ತಪೂರ್ವ 3 ಮತ್ತು 4ನೇ ಶತಮಾನದಲ್ಲಿ, ಕ್ರಿಸ್ತಪೂರ್ವ 3 ಮತ್ತು 4ನೇ ಶತಮಾನದಲ್ಲಿ ಚೀನಾ ನಾಗರಿಕತೆಯಲ್ಲಿ ಯಾಕಂದ್ರೆ ಈ ವಂಶದ ಮುಂಬರುವ ಪ್ರಾರಂಭಿಕ ಅರಸರು ಸಮರ್ಥರಿದ್ರು. ಆ ಸಮರ್ಥರ ನಂತರ ಏನಪ್ಪಾ ಅಂದ್ರೆ ಮುಂದೆ ಬಂದಂತ ಜೌ ಮನೆತನದ ಅರಸರು ಅಷ್ಟು ಸಮರ್ಥರಿರ್ಲಾರ್ದ ಕಾರಣ ದುರ್ಬಲ ಆಗಿದ್ದರಿಂದ ಚೀನಾದಲ್ಲಿ 3 ಮತ್ತು 4ನೇ ಶತಮಾನದಲ್ಲಿ ಯಾರಪ್ಪ ಅಂದ್ರ ಈ ಜಮೀನ್ದಾರರು ಏನಪ್ಪ ಅಂದ್ರ ಉನ್ನತಿಯನ್ನ ಸಾಧಿಸ್ತಾರ. ಈ ರೀತಿ ಜಮೀನ್ದಾರರು ರಾಜನ ಸ್ಥಾನಮಾನಕ್ಕೆ ಏರುವುದರ ಜೊತೆಗೆ ಸಮಾಜದಲ್ಲಿ ರಾಜನ ಸ್ಥಾನಮಾನವನ್ನು ಗಳಿಸುವುದರ ಮೂಲಕ ಏನಪ್ಪ ಅಂದ್ರ ಇವರು ಉನ್ನತಿಯನ್ನ ಪ್ರಗತಿಯನ್ನ ಸಾಧಿಸುವುದರ ಜೊತೆಗೆ ಅವರಲ್ಲೇ ಏನಪ್ಪ ಅಂದ್ರ ಆಂತರಿಕ ಕಲಹಗಳು ಉಂಟಾದವು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಏನಪ್ಪ ಅಂದ್ರ ಕ್ವೀನ್ ದೊರೆಗಳು ಏನ್ ಮಾಡಿದ್ರಪ್ಪ ಅಂದ್ರ ಈ ಜಮೀನ್ದಾರರ ಆಂತರಿಕ ಕಲಹಗಳನ್ನ ಸಂಪೂರ್ಣವಾಗಿ ನಾಶ ಮಾಡೋದ್ರ ಮೂಲಕ ಏನಪ್ಪ ಅಂದ್ರ ತಾವೇ ರಾಜ್ಯಭಾರ ಮಾಡಿದ್ರು. ಆ ರಾಜ್ಯಗಳನ್ನ ಸಾಮ್ರಾಜ್ಯವಾಗಿ ಪರಿವರ್ತನೆ ಮಾಡಿದ್ರು. ಆದ್ದರಿಂದ ಚೀನಾ ನಾಗರಿಕತೆ ಇತಿಹಾಸದಲ್ಲಿ ಯಾವ ರಾಜಮನೆತನದಿಂದ ರೀ? ಕ್ವೀನ್ ಎನ್ನುವಂತಹ ರಾಜಮನೆತನದಿಂದ ಸಾಮ್ರಾಜ್ಯ ಯುಗ ಪ್ರಾರಂಭ ಆಗ್ತೈತಿ ಅನ್ನೋದನ್ನ ನಾವಿಲ್ಲಿ ಗಮನಿಸುತ್ತೀವಿ. ಇದಿಷ್ಟು ಪ್ರಾಚೀನ ಯುಗದ ರಾಜಮನೆತನಗಳ ರಾಜಕೀಯ ಇತಿಹಾಸ. ಅಂದ್ರೆ ಈಗ ಮುಂದೆ ಬರುವಂತಹದ್ದು ಏನಪ್ಪಾ ಅಂದ್ರ ಸಾಮ್ರಾಜ್ಯ ಯುಗದ ರಾಜಮನೆತನಗಳ ರಾಜಕೀಯ ಇತಿಹಾಸ. ಈ ರೀತಿಯಾಗಿ ಚೀನಾದ ಇತಿಹಾಸದಲ್ಲಿ ಅಥವಾ ಚೀನಾ ನಾಗರಿಕತೆ ಇತಿಹಾಸದಲ್ಲಿ ಕ್ವೀನ್ ರಾಜವಂಶದಿಂದ ಸಾಮ್ರಾಜ್ಯ ಯುಗ ಪ್ರಾರಂಭ ಆಗ್ತೈತಿ ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಹಾನ್ ವಂಶ ಕ್ವೀನ್ ವಂಶದ ಸ್ಥಾನವನ್ನು ಅಂದ್ರೆ ಏನ್ರಿ, ಈ ಕ್ವೀನ್ ನಂತರ ಹಾನ್ ಬರ್ತೈತಿ. ಹಾನ್ ನಂತರ ಮತ್ತೆ ಕ್ವೀನ್ ವಂಶ ಸ್ಥಾನವನ್ನು ಆಕ್ರಮಿಸುವುದರ ಮೂಲಕ ಏನಪ್ಪ ಅಂದ್ರ ಒಂದು ಉತ್ತಮವಾದಂಥ ಆಡಳಿತವನ್ನು ನೀಡಿದಂಥ ಕೀರ್ತಿ ಯಾವ ವಂಶಕ್ಕೆ? ಈ ಕ್ವೀನ್ ವಂಶಕ್ಕೆ ಸಲ್ತೈತಿ ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಕ್ವೀನ್ ವಂಶದ ಪ್ರಸಿದ್ಧ ದೊರೆ ಯಾರು ಅಥವಾ ಚೀನಾ ದೇಶದ ಅತ್ಯಂತ ಪ್ರಸಿದ್ಧ ದೊರೆ ಯಾರಪ್ಪ ಅಂದ್ರ ಶಿ ಹುವಾಂಗ್ಟಿಯನ್ನ ಏನಪ್ಪ ಅಂದ್ರ ಚೀನಾದ ಪ್ರಸಿದ್ಧ ದೊರೆ ಅಂತ ಕರೆದು. ಕಾರಣ ಇವನು ಈ ವಂಶಕ್ಕೆ ಸೇರಿದವನಾಗಿದ್ದ. ಆದ್ದರಿಂದ ಚೀನಾದಲ್ಲಿ ಕೂಡ ಒಂದು ಉತ್ತಮವಾದಂತಹ ಆಳ್ವಿಕೆಯನ್ನ ನೀಡಿದಂತೆ ಕೀರ್ತಿ ಹಾಗೂ ಆಡಳಿತದ ಜೊತೆಗೆ ಸಾಕಷ್ಟು ಜನ ಉಪಯೋಗಿ ಕಾರ್ಯಗಳನ್ನು ನಿರ್ಮಾಣ ಮಾಡೋದ್ರ ಮೂಲಕ ಏನ್ ಮಾಡಿದಪ್ಪ ಅಂದ್ರೆ ಚೀನಾವನ್ನ ರಕ್ಷಣೆ ಮಾಡಬೇಕು, ವಿದೇಶಿಯರ ದಾಳಿಯಿಂದ ರಕ್ಷಣೆ ಮಾಡಬೇಕು ಎನ್ನುವಂಥ ಉದ್ದೇಶದಿಂದ ತನ್ನ ಸಾಮ್ರಾಜ್ಯದಲ್ಲಿ ಸಾಕಷ್ಟು ಕಾನೂನುಗಳನ್ನು ಜಾರಿಗೆ ತರ್ತಾನೆ. ಏಕರೂಪದ ಆಳ್ವಿಕೆಯನ್ನು ಜಾರಿಗೆ ತರೋದ್ರ ಮೂಲಕ, ನ್ಯಾಯಬದ್ಧಗೊಳಿಸುವುದ್ರ ಮೂಲಕ ತನ್ನ ಆಳ್ವಿಕೆ ಕಾಲದಲ್ಲಿ ರಸ್ತೆಗಳ ನಿರ್ಮಾಣ, ಕೆರೆ ಕಾಲುವೆಗಳನ್ನು ನಿರ್ಮಾಣ ಮಾಡೋದ್ರ ಮೂಲಕ ಸಾಮ್ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಸ್ಥಾಪಿಸಿದಂಥ ಕೀರ್ತಿ ಶಿ ಹುವಾಂಗ್ಟಿಗೆ ಸಲ್ತೈತಿ ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಶಿ ಹುವಾಂಗ್ಟಿಗೆ ಚಿನ್ ಶಿ ಹುವಾಂಗ್ಟಿ ಅಂತಲೂ ಕೂಡ ಕರೀತಾರೆ. ಕಾರಣ ಏನಪ್ಪ ಅಂದ್ರೆ ಇವನು ಪ್ರಾರಂಭದಲ್ಲಿ ಚಿನ್ ಎನ್ನುವಂಥ ಪ್ರಾಂತ್ಯವನ್ನ ಆಳ್ವಿಕೆ ಮಾಡ್ತಿದ್ದ. ಶಿ ಹುವಾಂಗ್ಟಿಯು ಪ್ರಾರಂಭದಲ್ಲಿ ಚಿನ್ ಎನ್ನುವಂತಹ ರಾಜ್ಯವನ್ನ ಅಥವಾ ಪ್ರಾಂತ್ಯವನ್ನ ಆಳ್ವಿಕೆ ಮಾಡ್ತಿದ್ದ. ಆದ್ದರಿಂದ ಶಿ ಹುವಾಂಗ್ಟಿಗೆ ಚಿನ್ she ಹುವಾಂಗ್ಟಿ ಅಂತಲೂ ಕೂಡ ಕರೀತಾರೆ ಅನ್ನೋದನ್ನು ನಾವಿಲ್ಲಿ ಗಮನಿಸುವುದು. ಚೀನ್ ಎನ್ನುವಂತಹ ಶಬ್ದದಿಂದ ಚೀನಾ ಹೆಸರು ಬಂದೈತೆ ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ನೋಡಿ, ಇವನು ಅಧಿಕಾರ ವಹಿಸಿಕೊಂಡ ತಕ್ಷಣ, she Huangti ಚೀನಾದ ಅಧಿಕಾರವನ್ನು ವಹಿಸಿಕೊಂಡ ತಕ್ಷಣ ಅಧಿಕೃತವಾಗಿ ಜನಗಣತಿಯನ್ನು ಪ್ರಾರಂಭ ಮಾಡಿದಂಥ ಮೊಟ್ಟ ಮೊದಲ ಸಾಮ್ರಾಟ, ಚೀನಾ ನಾಗರಿಕತೆ ಮೊದಲ ಸಾಮ್ರಾಟ ಎನ್ನುವಂತಹ ಹೆಗ್ಗಳಿಕೆ ಕೂಡ she ಹುವಾಂಗ್ಟಿಗೆ ಸಲ್ತೈತಿ ಅನ್ನೋದನ್ನು ನಾವಿಲ್ಲಿ ಗಮನಿಸುವುದು. ಅದರ ಜೊತೆಗೆ ತನ್ನ ಸಾಮ್ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಜಾರಿಗೆ ತರೋದ್ರ ಮೂಲಕ ಒಂದು ಉತ್ತಮವಾದಂಥ ಆಡಳಿತವನ್ನು ನೀಡಿದಂಥ ಕೀರ್ತಿ ಕೂಡ she ಹುವಾಂಗ್ಟಿಗೆ ಸಲ್ತೈತಿ ಅನ್ನೋದನ್ನು ನಾವಿಲ್ಲಿ ಗಮನಿಸುವುದು. ಅದರ ಜೊತೆಗೆ ಪದೇ ಪದೇ ಚೀನಾದ ಮೇಲೆ ದಾಳಿ ಮಾಡುತ್ತಿರುವಂತಹ ಮಂಗೋಲರ ದಾಳಿಯನ್ನು ಸಂಪೂರ್ಣವಾಗಿ ತಡೆಗಟ್ಟಬೇಕು ಎನ್ನುವಂಥ ಉದ್ದೇಶದಿಂದ ಚೀನಾದ ಮಹಾಗೋಡೆ ನಿರ್ಮಾಣ ಕಾರ್ಯವನ್ನು ಕೂಡ she Huangti ತನ್ನ ಆಳ್ವಿಕೆ ಕಾಲದಲ್ಲಿ ಪ್ರಾರಂಭ ಮಾಡಿದ ಅನ್ನೋದನ್ನು ನಾವಿಲ್ಲಿ ಗಮನಿಸುವುದು. ಅದರ ಜೊತೆಗೆ ಚೀನಾವನ್ನ ಅಖಂಡಗೊಳಿಸುವುದರ ಮೂಲಕ ಒಂದೇ ರೂಪದ ಅಥವಾ ಏಕರೂಪದ ಆಡಳಿತ ಪದ್ಧತಿಯನ್ನು ಕೂಡ ಜಾರಿಗೆ ತಂದ. ಹಾಗೂ ಏಕರೂಪದ ಆಡಳಿತ ಪದ್ಧತಿಯನ್ನ ಮಾಡಬೇಕು ಮತ್ತು ಚೀನಾವನ್ನು ಅಖಂಡಗೊಳಿಸಿರುವಂಥ ಬೃಹತ್ ಸಾಮ್ರಾಜ್ಯವನ್ನ ಆಡಳಿತದ ದೃಷ್ಟಿಯಿಂದ, ಆಡಳಿತದ ಅನುಕೂಲಕ್ಕಾಗಿ 36 ಪ್ರಾಂತ್ಯಗಳನ್ನಾಗಿ ವಿಂಗಡಣೆ ಮಾಡೋದ್ರ ಮೂಲಕ ಸಾಕಷ್ಟು ಏನಪ್ಪ ಅಂದ್ರೆ ಸುವ್ಯವಸ್ಥಿತವಾದಂಥ ಕಾನೂನು ಕ್ರಮಗಳನ್ನು, ಕಟ್ಟುನಿಟ್ಟಿನ ಕಾನೂನುಗಳನ್ನು ಜಾರಿಗೆ ತರುವುದ್ರ ಮೂಲಕ ಒಂದು ಉತ್ತಮವಾದಂಥ ಆಡಳಿತವನ್ನು ನೀಡಿದ. ಹಾಗೂ ಇಡೀ ಸಾಮ್ರಾಜ್ಯವನ್ನು 36 ಪ್ರಾಂತ್ಯಗಳನ್ನಾಗಿ ಹಾಗೂ ಆ 36 ಪ್ರಾಂತ್ಯದ ಪ್ರತಿಯೊಂದು ಪ್ರಾಂತ್ಯಕ್ಕೂ ಕೂಡ ನಾಗರಿಕ ಹಾಗೂ ಸೈನಿಕ ಅಧಿಕಾರಿಗಳನ್ನು ಪ್ರತ್ಯೇಕವಾಗಿ ನೇಮಕ ಮಾಡುವುದರ ಮೂಲಕ ಇಡೀ ಅಖಂಡ ಸಾಮ್ರಾಜ್ಯದಲ್ಲಿ ಒಂದು ಸುವ್ಯವಸ್ಥಿತವಾದಂಥ ಆಡಳಿತವನ್ನು ಜಾರಿಗೆ ತಂದಂಥ ಕೀರ್ತಿ ಯಾರಿಗ್ರಿ? She ಹುವಾಂಗ್ಟಿಗೆ ಸಲ್ತೈತಿ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಜನಪರ ಇತರ ಅಥವಾ ಇತರೆ ಸಾಧನೆಗಳಂತ ನಾವು ತೆಗೆದುಕೊಂಡಾಗ ದೂರ ದೂರದ ಪ್ರದೇಶಗಳನ್ನ ಏನಪ್ಪ ಅಂದ್ರೆ ತಲುಪಬೇಕು ಎನ್ನುವಂಥ ಉದ್ದೇಶದಿಂದ she Huangti ತನ್ನ ಆಳ್ವಿಕೆ ಕಾಲದಲ್ಲಿ ಸಾಕಷ್ಟು ಏನಂದ್ರೆ ರಸ್ತೆಗಳನ್ನು ನಿರ್ಮಾಣ ಮಾಡಿದ ಮತ್ತು ಏನಪ್ಪ ಅಂದ್ರೆ ಕೃಷಿಗೆ ಸಂಬಂಧಪಟ್ಟಂಗೆ ನೀರಿನ ಸೌಲಭ್ಯ ಇರಲಿ ಎನ್ನುವಂಥ ಉದ್ದೇಶದಿಂದ ಕೂಡ ಕಾಲುವೆಗಳನ್ನು ನಿರ್ಮಾಣ ಮಾಡುವಂಥ ಪ್ರಯತ್ನದಲ್ಲಿ ಕೂಡ ತೊಡಗಿದ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಈ ರೀತಿಯಾಗಿ she ಹುವಾಂಗ್ಟಿಯು ಒಂದು ಏನಪ್ಪ ಅಂದ್ರೆ ಉತ್ತಮವಾದಂತಹ ಸುವ್ಯವಸ್ಥಿತವಾದಂತಹ ಆಡಳಿತವನ್ನು ಜಾರಿಗೆ ತಂದ. ಮತ್ತು ಚೀನಾದ ಈ ಕ್ವೀನ್ ಮನೆತನದ ಮತ್ತೊಬ್ಬ ಪ್ರಸಿದ್ಧ ದೊರೆ ಯಾರಪ್ಪ ಅಂದ್ರ ಊಟಿಯು ಈ ಕ್ವೀನ್ ವಂಶದ ಚೀನಾದ ಮತ್ತೊಬ್ಬ ಪ್ರಸಿದ್ಧ ದೊರೆಯಾಗಿದ್ದ. ಇವನು ಕೂಡ ಏನಪ್ಪ ಅಂದ್ರ she Huangti ಸಾಮ್ರಾಜ್ಯವನ್ನು 36 ಪ್ರಾಂತ್ಯಗಳನ್ನಾಗಿ ವಿಭಾಗಿಸಿಕೊಂಡ ಆಳ್ವಿಕೆ ಮಾಡಿದ್ರ. ಊಟಿಯು ಸಾಮ್ರಾಜ್ಯವನ್ನು, ಇಡೀ ಅಖಂಡ ಸಾಮ್ರಾಜ್ಯವನ್ನು 13 ಪ್ರಾಂತ್ಯಗಳನ್ನಾಗಿ ವಿಭಾಗನೆ ಮಾಡಿಕೊಂಡು ಆಳ್ವಿಕೆ ಮಾಡೋದ್ರ ಮೂಲಕ ಆಡಳಿತವನ್ನು ಕೇಂದ್ರೀಕೃತ ಮಾದರಿಯಲ್ಲಿ ಆಡಳಿತವನ್ನು ನಿರ್ವಹಿಸಿದ. ಅದರ ಜೊತೆಗೆ ಆಡಳಿತ ಕ್ಷೇತ್ರಕ್ಕೆ ಯಾವ ರೀತಿಗೆ ವಿಶಿಷ್ಟವಾದಂಥ ಸ್ಥಾನಮಾನವನ್ನು ಕಲ್ಪಿಸಿದ್ನೋ ಅದೇ ರೀತಿಗೆ ವಿವಿಧ ಕ್ಷೇತ್ರಗಳು ಕೂಡ ಅಷ್ಟೇ ಏನಪ್ಪ ಅಂದ್ರೆ ಪ್ರೋತ್ಸಾಹವನ್ನು ನೀಡಿದಂಥ ಕೀರ್ತಿ ಯಾರಿಗ್ರಿ? ಊಟಿಗೆ ಸಲ್ತೈತಿ. ಇವನ ಆಳ್ವಿಕೆ ಕಾಲದಲ್ಲಿ ಕಲೆ, ಸಾಹಿತ್ಯ, ತತ್ವಜ್ಞಾನ ಕ್ಷೇತ್ರಗಳ ಏನಪ್ಪ ಅಂದ್ರೆ ಮಹಾನ್ ಪೋಷಕನಾಗಿ ಕೂಡ ಅವುಗಳಲ್ಲಿ ಸಾಕಷ್ಟು, ಆ ಕ್ಷೇತ್ರಗಳಲ್ಲಿ ಸಾಕಷ್ಟು ಏನಪ್ಪ ಅಂದ್ರೆ ಕೃತಿಗಳನ್ನು ರಚನೆ ಮಾಡುವಂತಹ ಸಕಲ ಏನಪ್ಪ ಅಂದ್ರೆ ಇವ ಪ್ರೋತ್ಸಾಹವನ್ನು ನೀಡಿದ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಕಾವ್ಯಗಳನ್ನು, ಗದ್ಯಗಳನ್ನು ಹಾಗೂ ತತ್ವಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಕೃತಿಗಳನ್ನು, ಅದರ ಜೊತೆಗೆ ಏನಪ್ಪ ಅಂದ್ರೆ ವೈದ್ಯಕೀಯ ಕ್ಷೇತ್ರಕ್ಕೂ ಕೂಡ ಔಷಧಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಸಾವಿರಾರು ಲಕ್ಷಾಂತರ ಕೃತಿಗಳನ್ನು ರಚನೆ ಮಾಡಿಸಿದಂತಹ ಕೀರ್ತಿ ಯಾರಿದ್ರು ಊಟಿಗೆ ಸಲ್ತೈತಿ. ಆದ್ದರಿಂದ ಚೀನಾದ ಇತಿಹಾಸದಲ್ಲಿ ಊಟಿಯ ಆಳ್ವಿಕೆಯ ಕಾಲವನ್ನು ಚೀನಾದ ಇತಿಹಾಸದಲ್ಲಿ ಸುವರ್ಣ ಯುಗ ಅಂತ ಕರಿತೀವಿ. ಯಾವ ರೀತಿಯಾಗಿ ಏನಪ್ಪ ಅಂದ್ರೆ ಗುಪ್ತರ ಕಾಲದಲ್ಲಿ ಎರಡನೇ ಚಂದ್ರಗುಪ್ತನ ಆಳ್ವಿಕೆ ಕಾಲದಲ್ಲಿ ಅವನು ಕೂಡ ಯಾವ ರೀತಿಯಾಗಿ ಕಲೆ, ಸಾಹಿತ್ಯ, ಧರ್ಮದ ಪೋಷಕನಾಗಿದ್ದ ಮತ್ತು ಕವಿಗಳಿಗೆ, ನವರತ್ನರಿಗೆ ಆಶ್ರಯವನ್ನು ನೀಡುವುದರ ಮೂಲಕ ಅವನ ಆಳ್ವಿಕೆ ಕಾಲವನ್ನು ಗುಪ್ತರ ಇತಿಹಾಸದಲ್ಲಿ ಸುವರ್ಣಯುಗ ಅಂತ ಕರಿತೀವಿ. ಅದೇ ರೀತಿಯಾಗಿ ಚೀನಾದ ನಾಗರಿಕತೆಯಲ್ಲೂ ಕೂಡ ಊಟಿಯು ಕೂಡ ಕಲೆ, ಸಾಹಿತ್ಯ, ತತ್ವಜ್ಞಾನ, ಔಷಧ ಕ್ಷೇತ್ರಗಳಿಗೆ ವಿಶೇಷವಾಗಿ ಸಾವಿರಾರು ಕೃತಿಗಳನ್ನು ರಚನೆ ಮಾಡೋದಕ್ಕೆ ಪ್ರೋತ್ಸಾಹವನ್ನು ನೀಡಿದಂಥ ಕೀರ್ತಿ ಊಟಿಗೆ ಸಲ್ತೈತಿ. ಆದ್ದರಿಂದ ಚೀನಾ ನಾಗರಿಕತೆ ಇತಿಹಾಸದಲ್ಲಿ ಊಟಿಯ ಏನಪ್ಪ ಅಂದ್ರೆ ದೊರೆಯ ಕಾಲವನ್ನು ಸುವರ್ಣಯುಗ ಅಂತ ಹೇಳಿ ಕರಿತೀವಿ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಧನ್ಯವಾದಗಳು.